ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್ಲದ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ದರ್ಶನ ಪಡೆದು ವಚನ ಪುಸ್ತಕ ಓದಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಶ್ರಾವಣ ಮಾಸ ಪ್ರಾರಂಭ ಅಮಾವಾಸ್ಯೆಯ ಪ್ರಯುಕ್ತ ಇಳಕಲ್ ನಗರದ ಆರಾಧ್ಯ ದೈವ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಗದ್ದುಗೆಗೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ್ ಭೇಟಿ ನೀಡಿ ದರ್ಶನವನ್ನು ಪಡೆದುಕೊಂಡರು. ನಂತರ ವಚನ ಪುಸ್ತಕವನ್ನು ಓದಿದರು. ತದನಂತರ ಶ್ರಾವಣ ಮಾಸದ ಪ್ರಾರಂಭವಾಗಿದ್ದರಿಂದ ಗದ್ದುಗೆಯ ಆವರಣವನ್ನು ಪರಿಶೀಲನೆಯನ್ನು ನಡೆಸಿದರು.
ಸಗುಣೋನ್ಮಣಿಹಾರ ಬಾಸುರ ಮಹಂತ ಗುರುವರ ಸುವಿಭೋ ಜಯ ಜಯ ಮಹಂತ ಗುರುವರ ಸುವಿಭೋ. ಚಿತ್ತರಗಿ ವಾಸ ಚಿತ್ತವಿಲಾಸ ಚಿತ್ತರಗಿ ವಾಸ ಚಿತ್ತವಿಲಾಸ ಪಾತ್ರ ಸದಾ ಶಿವದಾಸ ಲಾಲಸ ಮಹಂತ ಗುರುವರ ಸುವಿಭೋ ಜಯ ಜಯ ಮಹಂತ ಗುರುವರ ಸುವಿಭೋ. ಬಯಲಯ ಚಿನ್ಮಯವೋ ನಿರಾಮಯ ಮಹಂತ ಗುರುವರ ಸುವಿಭೋ ಜಯ ಜಯ ಮಹಂತ ಗುರುವರ ಸುವಿಭೋ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ಶರಣ ಸತಿ.
ಅದು ಸರ MLA ಆದ್ರೆ ಲ್ಯಾಂಡ್ ಜಾಸ್ತಿ ಸರ್. ಡೆವಲಪ್ಮೆಂಟ್. ಯಾಕಂದ್ರ ಕೈಗಾಲ್ ಮುರ್ಕೊಂಡ.
ನೀರ್ ಬಿಡ್ಸಾಕತ್ತಾರ ಅವ್ರ. ಅವ್ರು ಚಲೋ ಮಾಡ್ಸೋಣ ಮಾಂತೇಶ್ ಹೇಳಿ ನೋಡಿ, ಮಾಂತೇಶ್ ಪಾಟೀಲ್. ಅವಂಗೂ ಹೇಳ್ತೀನಿ, ಸ್ವಲ್ಪ ಸ್ವಚ್ಛ ಮಾಡಿಬಿಟ್ರಿ ಆದಷ್ಟು. ಸರ್ ನೋಡಾಕ್ ಬಂದಿದ್ವಿ. ಏನೆಲ್ಲ ಜಾಸ್ತಿ ಚಲೋ ಮಾಡಿಸು. ಆಮೇಲೆ ಇದು ನೀರು ನಿಂತಲ್ಲ, ಇದನ್ನ ನೀರು ಹೊರಗೆ ಹೋಗಂಗ್ ಮಾಡ. ಖಾಲಿ ಇರಬಾರ್ದು, ಹೊರಗೆ ಹೋಗ ಸ್ವಲ್ಪ ಆಪ್ ಎರಡು. ಯಾಕಂದ್ರೆ ಇದು ಶ್ರಾವಣ ಬಂತೀಗ.
ಈಗ ಜಾತ್ರೆ ಬರ್ತದೆ, ಬಂದು ಚಾಲೂ ನಾಳೆ.
ಹಾಂ, ಜಾತ್ರೆ ಏನು ಆಯ್ತು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.